ಅಮ್ಮ ಅಮ್ಮ ಅಜ್ಜಮ್ಮ, ಓಹೋ ಏನವ್ವ ಏನು ಸಮಾಚಾರ? ಅಲ್ಲ ಕಣಮ್ಮ, ಆ ಪಾಟಿ ಕೂಕತ್ತೇವ್ ನೀ ಕಿವಿ ಕೇಳಕ್ಕಿಲ್ವಾ? ಅಯ್ಯೋ ಅವ್ವ, ವಯಸ್ಸಾಯ್ತು ಇನ್ನೇ ನಮ್ದು, ಯಾಕೋವ್ವ ಚಂದಾಗೆ ಕೇಳಿಸ್ತಿತ್ತು ಕಿವಿ. ಅಯ್ಯೋ ಅದೇನೋ ಇದ್ದಕ್ಕಿದ್ದಂಗೆಯ ಒಂಥರ ಗುಮ್ ಅಂತದೆ ಕಣವ, ಸರಿ ಕೇಳ್ದೆ ಹೊಲ್ದು ಏನಾರ ಜೋರ ಕೂಕಬೇಕು. ಏನು ಮಾಡಿ ವಯಸ್ಸಾಯ್ತು. ಅಯ್ಯೋ ಸುಮ್ಮನಿರತ್ತಾಗೆ ಹೆಂಗೋ ಸುಮ್ಕಿರಮ್ಮ, ನಿನ್ನಷ್ಟು ಆಯಸ್ಸನ್ನೇ ಪಡೆಯಲ್ಲ ನಾವು. ಹೆಂಗೋ ಚೆನ್ನಾಗಿರು, ಹೆಂಗೋ ಚೆನ್ನಾಗಿರಮ್ಮ, ಅದೇ ಸಂತೋಷ ನಮಗೆ. ಹೆಂಗೋ ಹಿಂಗೆ ಲಕ್ಷಣವಾಗಿ ಹಿಂಗೆ ಓಡಾಡ್ಕೊಂಡು ಬೀದಿಲೆಲ್ಲ ಇರ್ತೀಯಲ್ಲ, ನೋಡಕ್ಕೊಂಥರ ಖುಷಿ ಕಣಮ್ಮ. ಅಯ್ಯೋ ಬವ್ವ, ನಮ್ದು ಏನು ಚಂದ ತಾಯಮ್ಮ, ಊರು ಹೋಗಂತದೆ ಕಾಡು ಬಾ ಅಂತದೆ, ನಮ್ದು ಯಾವ ಚಂದ ಮಾಡು ಬಂಗ್ವ, ಅದೇನೋ ಅಂತಿದ್ರಂತಂಗಾಯ್ತು ಕಣ. ಅಯ್ಯೋ ಏನಂದರೆ ತಾಯಮ್ಮ, ನಿಜವಾಗ್ಲೂ ನನಗೆ ನನ್ನ ಮೊಮ್ಮಗ ಮದುವೆ ಆದ್ನಲ್ಲ, ಅದು ಒಂದೇ ಸಮಾಧಾನ ಕಲೆ ತಾಯಿ. ಒಳ್ಳೆ ಹೆಣ್ಮಗಳು ಸಿಕ್ಕವಳೆ. ಹ್ಞೂ ಒಳ್ಳೇದು ತಾಕು, ಒಳ್ಳೇದು ಅಂತಾನೆ ನಿನ್ನ ಮೊಮ್ಮಗ ನಂಗೆ ನೆನ್ಪತ್ತು. ಅಮ್ಮ ಏನಿದು ಸಮಾಚಾರ ಅರ್ಥವೈತಿಲ್ವಲ್ಲ, ಏನೋ ನಡೆಸ್ತವ್ರೆ ಕಣಮ್ಮ. ಅಲ್ಲ ನಿನ್ನ ಮೊಮ್ಮಗ ಆ ಚಂದ ಬುದ್ಧಿ ಕಲ್ತಿದ್ದ. ನಮ್ಮ ಹೆಣ್ಮಕ್ಳುಗಳು ದೊಡ್ಡದಾಗಿ ಮನೇಲಿದ್ದಾಗ್ಲೂ ಇತ್ತ ತಿರುಗೂ ನೋಡ್ತಿತ್ತಿಲ್ಲ. ನಾವು ಎಷ್ಟು ಖುಷಿ ಪಡೋವು ಗೊತ್ತಾ? ಅಲ್ಲ ಈ ಒಯ್ದಷ್ಟು ಚೆನ್ನಾಗಿ ಬುದ್ಧಿ ಕಲ್ತದಲ್ಲ, ಒಳ್ಳೆ ಹುಡುಗ ಅನ್ಕೊಂಡು ನಿಜ ನನ್ನ ಮಗಳನ್ನ ಕೇಳಿ ನಾನು ಮದುವೆ ಮಾಡೋದು ನಾನು ನಿಜವಾಗ್ಲೂ ಅಷ್ಟು ಒಳ್ಳೆ ಗುಣಮನವಾಗಿತ್ತು. ಇದ್ದಕ್ಕಿದ್ದಂಗೆ ಇವ್ನಿಗೆ ಏನು ಕೇಳ್ಬತ್ತು? ಅಲ್ಲ ನಿಮ್ಮ ಮೊಮ್ಮಗನಿಗೆ ಮನೇಲಿ ಚಿಂದಂತ ಎರ್ತಿ ಮಡಿಕೊಂಡು ಅದೇ ದಾಡಿ ರೋಗ ಅಂದಾರಮ್ಮ. ಹಾಂ ಅಯ್ಯ ಅಲ್ಲ ಕಣವ್ವ, ಅದೇ ಯಾಕಂಗಂದಿಯೇ? ನನ್ನ ಮೊಮ್ಮಗ ಏನು ಮಾಡಿದ್ದ ನಿನಗೆ? ಸರಿ ಕಂತಾಕೋ. ಅಯ್ಯೋ ನನಗೇನು ಮಾಡಿಲ್ಲ ಕಣಮ್ಮ. ಅಮ್ಮ ಅದೇ ಮನೇಲಿ ನನ್ನ ದಿವಸ ಅವಳು ರವ್ವ ಚಾಮಿ ಏನ ಟಪ ಮೀನು ತಗೊಬಂದು ಎಲ್ಲನೂ ಕುಯ್ಸು ಒಳೆತವು ಉತ್ತ ಕುಂತಿದ್ಲು. ಯಾಕೆ ಏನು ಅಂದರೆ ಏನು ಸುಮ್ಮನೆ ಬಿಡ್ನಿಲ್ಲ. ಅಯ್ಯೋ ನಾವೇ ತಿನ್ನಕ್ಕೆ ನಾವೇ ತಿನ್ನಕ್ಕೆ ಅಂದ್ಲು. ಏನು ಸರಿಯಾಗಿತ್ತು ಕೆ ಜಿ, ಒಂದು ಐದು ಕೆ ಜಿ ಮೀನೆಯ ಒಂದೇ ಇತ್ತು ಐದು ಕೆ ಜಿ ಮೀನು. ಏನು ಉಜ್ಜುತ್ತಾ ಕುಂತಿದ್ಲ, ಏನು ಯಾಕೆ ಹಿಂಗೆ ಎಲ್ಲಿ ಯಾರು ನಟ್ರು ಬಂದರು ಅಂದರೆ ಯಾರಿಗೆ ನನಗೂ ನನ್ನ ಮಗಳಿಗೆ ಅಂದ್ಲು. ಓ ಈ ಪಾಟಿ ತಿಂದಿರವ ಸರಿ ಕಂದು ಬಿಡು ಅನ್ಕೊಂಡು ನಾನು ದನಿಂಗೆ ನೀರು ಕುಡ್ಸಕ್ಕೆ ಅಂತ ಹೋಗಿದ್ದೆ ಒಳಗೆ. ಕುಡ್ಸ್ಕೊಂಡು ನನ್ನ ಪಡ ನಾನು ಬಂದೆ. ರಾತ್ರಿ ಒಂದು ಎಂಟು ಗಂಟೆ ಇತ್ತು ಕಣಮ್ಮ, ಕರೆಂಟ್ ಹೋಯ್ತಲ್ಲ. ಆಗ ನಿನ್ನ ಮೊಮ್ಮಗ ಒಳಗೆ ಹೋದ್ನಲ್ಲ, ಹೋಗ್ಬಿಟ್ಟು ಊಟ ಪಾಠ ಮುಗಿಸ್ಕೊಂಡು ಬಂದ್ನಲ್ಲಮ್ಮ. ಈ ಬುದ್ಧಿ ಕಲಿಬೋದ ನಿನ್ನ ಮಗ? ಹಾಂ ನಿಮ್ಮ ಮೊಮ್ಮಗ ಈ ಬುದ್ಧಿ ಕಲಿಬೋದಮ್ಮ ಮನೇಲಿ ಅಂತ ಚಿಂದಂತ ಎರ್ತಿ ಮಡಿಕೊಂಡು ಈ ಚೆಂಗ್ಳು ಬುದ್ಧಿ ಯಾಕೆ ಕಲ್ತಿದ್ದ ನಿಮ್ಮ ಮೊಮ್ಮಗ? ಈಗ ಆಗೆಲ್ಲ ಒಳ್ಳೇದು ಅನ್ಸ್ಕೊಂಡು ಅಷ್ಟು ಚೆನ್ನಾಗಿ ಇತ್ಕೊಂಡು ಬಂದ್ಬಿಟ್ಟು ಈಗ ಚೇ ಅನ್ಸ್ಕೋಬೇಕಮ್ಮ, ಏನು ಗೊತ್ತಾಗ ಕೆಲವೊಂಚೂರುವೆ. ಅಯ್ಯ ಹೋಗವ್ವ, ನನ್ನ ಮೊಮ್ಮಗ ಅಂತೆ ಬುದ್ಧಿ ಕಲ್ತಿಲ್ಲ ಕಣ. ಓ ನೀನು ಚಂದಾಗಿ ಹೇಳ್ತಿದ್ದಿ ಕಂತಾಯಿ, ನನ್ನ ಮೊಮ್ಮಗ ಹಂಗೆ ಬುದ್ಧಿ ಕಲ್ತ್ಬಿಟ್ಟಿದ್ದಾನ ಅವನು ಅಂತೆ ಬುದ್ಧಿ ಕಲ್ತಿಲ್ಲ ಕಂತಾಯಿ. ಯಾರನ್ನೂ ನೋಡ್ದೋ ಏನೋ ಕ ಸುಮ್ ಕೂತ್ಕೊ ನೀನು, ಸುಮ್ಮನೆ ಇಲ್ದೋದೆಲ್ಲ ನೀ ಹೇಳ್ಬೇಡ. ಓ ಅದ್ಯಾಕವ್ವ ಹೇಳ್ತಿ ಮೂತ್ನಂತ ಹೇಳ್ತಿ ಕಟ್ಟಿವಿ ಅವನಿಗೆ, ಅವ್ನಿಗೆ ಯಾಕೆ ಬೇಕು ಈ ಗುರ್ಸಟ್ಟೆ ಸವಾಸ? ಇಲ್ಲ ಇಲ್ಲ ಕ ಸುಮ್ಮನಿರು ಅಮ್ಮ, ನಾನು ಸುಳ್ಳುಗಿಳು ಹೇಳಕ್ಕಿಲ್ಲ ನಾನು, ಸರಿಯಾ? ನನಗೆ ಯಾಕಮ್ಮ ಏನು ನಿನ್ನ ಮೊಮ್ಮಗನ್ ತಾವು ಇಸ್ಕೋಬೇಕು, ಇಲ್ಲ ನಿನ್ನ ತಾವು ಇಸ್ಕೋಬೇಕು, ಇಲ್ಲ ನಿನ್ನ ಸೊಸೆ ತಾವು ಇಸ್ಕೋಬೇಕು, ಇಲ್ಲ ನಿನ್ನ ಗಂಡು ಮಗನ್ ತಾವು ಇಸ್ಕೋಬೇಕು?
ನನಗೆ ಯಾಕಮ್ಮ ಇದೊಳೆ ಸರಿ ಕಣಮ್ಮ, ನಾನು ಇರೋದನ್ನೇ ಮಾತಾಡೋದಮ್ಮ. ದೇವ್ರಣ ನನ್ನ ಕಣ್ಣಾರ ನಾನು ನೋಡಿದೆ, ನನ್ನ ನೋಡ್ಬಿಟ್ಟು ಬೆಪ್ಪಿಡ್ದೋದ. ಈಚೆಗೆ ಬಂದು ಕೈ ತೊಳ್ಕೊತಿದ್ದೆ, ಅಷ್ಟ ಕರೆಂಟ್ ಬಂದ್ಬಿಡ್ತು. ಬೆಪ್ಪಾಗೋದ ಅವ್ನು ನಾನು ನೋಡ್ಬಿಟ್ಟು ಇನ್ನು ಒಳಕ್ಕೆ ಹೋಗ್ನಿಲ್ಲ. ಚಂಬ ಅವ್ಳ ಕೈ ಕೊಟ್ಬಿಟ್ಟು ಬರ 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 ಬರ್ನ ಹೊಂಟೋದ. ಅದಕ್ಕೆ ಕಣಮ್ಮ ನಾನು ಹೇಳಿದ್ದು ಏನು ನಿಮ್ಮ ಸಮಾಚಾರ ಅಂತ. ಮೊದಲೇ ಲೋಪರ್ ಮುಂಡ್ಯಾರವರು ಸರಿಲ್ಲ ಅಂತೇಳಿ ಸವಾಸಕ್ಕೆ ಹೋದ್ರೆ ಸರಿ ಬಂದದಮ್ಮ, ಸರಿ ಬಂದದ ಗೊತ್ತಾಯ್ಕಿಲ್ವಾ? ಹಾಂ ಗೊತ್ತಾಯ್ಕಿಲ್ವಮ್ಮ? ಅದಕ್ಕೆ ಹೇಳ್ತಿರೋದು ಹೊಸಿಯ ಹುಷಾರು, ಒಂಚೂರು ನೋಡ್ಕೊ, ಅದು ಯಾಕೋ ಸರಿ ಬತ್ತಿಲ್ಲ ಲೆಕ್ಕಾಚಾರ. ಹಂಗಾರೆ ನೋಡ್ದವ್ವ ನೀನು? ನೋಡ್ದೆ ನಾನು ಅಂತ ಹೇಳಿವ ನಾನು. ನಾನು ನೋಡ್ದೆ, ನನ್ನ ಕಣ್ಣಾರ ನೋಡಿದೆ. ನಾನು ನಾನು ನೋಡ್ಬಿಟ್ಟು ಅವನೇ ತಲೆ ತಗಸ್ಬಿಟ್ಟೆ. ಬೇಜಾರಾಗ್ಬಿಡ್ತೇನೋ ಯಾವಾಗಲೂ ಹೆಂಗೆ ಕಂಡಿರ್ತಿಲ್ವಲ್ಲ, ಬೇಜಾರಾಗೋಯ್ತು ನನಗೆ ನಿಜವಾಗ್ಲೂ. ನಿಂತ್ಕೊಂಡು ಏನಾರು ಅತ್ತಾಗಿತ್ತಾಗಿ ಮಾತು ಕಿತ್ತಾಡ್ಸಿದ್ರೆ ಮಾತ್ರ ಅವನು ಸರಿಯಾಗಿ ಹೇಳ್ಬಿಡೋನು. ಒಳ್ಳೆ ಒಳ್ಳೆ ಕೀರ್ತಿ ತತ್ತಿದಿ ಬಿಡಪ್ಪ ಉನ್ಗೂ ಅಪ್ಪನಿಗೂ, ಇಂಥ ಕೀರ್ತಿನೇ ತರಬೇಕು ನೀನು ಅಂತ ಸರಿಯಾಗಿ ಹೇಳ್ಬಿಡೋ. ನೀನು ಏನಾರು ಅನ್ಕೊಬಿಡು. ನನಗೆ ಅಷ್ಟೇ ಕೋಪತ್ಬಿಟ್ಟಿತ್ತು ಕಣಮ್ಮ ನನಗೆ ನಿಜವಾಗ್ಲೂ. ಓಸಿ ಕೋಪತ್ತಿತ್ತಿಲ್ಲ ನನಗೆ. ಅಲ್ಲ ಕಣವ ತಾಯಮ್ಮ, ಅವ್ನಿಗೆ ಏನು ಕೇಳಿ ಬಂದಿರೋದು? ಆ ಗುರ್ಸಟ್ಟಿರ್ಗಾರೆ ಬುದ್ಧಿ ಬೇಡವಲ್ಲ ಒಬ್ಬರ ಮುಂಡ್ಯಾರ್ಗೆ. ಅಲ್ಲ ಗಂಡ ತಕ ಬಂದು ಮನೆ ಮಾಡ್ಬಿಟ್ಟು ಬಿಟ್ಬಿಟ್ಟು ಅವ್ನು ಕೆಲ್ಸಕ್ಕೆ ಹೋಗವನೆ. ಅದು ಯಾತ್ಲು ದೇಶಕ್ಕೆ ಹೋಗಿ ಏನು ಪಾಡತ್ತುತ್ತ ಇದ್ದಾನ ಅವನು. ಇವಳು ಈ ಬುದ್ಧಿ ಕಲ್ತವಳಲ್ಲ ಇವಳು, ಅವ್ನ ಮಾತು ಕಟ್ಕೊಂಡು ಕಟ್ಕೊಂಡು ಆ ಮುಂಡೆಗಾರೆ ಬುದ್ಧಿ ಬೇಡವಾ? ನನ್ನ ಮಗಳ ಜೀವನವ ನಾನೇ ನನ್ನ ಕೈಯಾರ ಹಾಳು ಮಾಡ್ತೇವನಿಲ್ಲ ಅಂತ ಮುಂಡಿಗೆ ಮಾ ಬುದ್ಧಿ ಇಲ್ವವ್ವ, ತಿಳುವಳಿಕೆ ಇಲ್ವ ಲೋಪರ್ ಮುಂಡೆಗೆ ಅವಳಿಗೆ? ಗುರ್ಸಟ್ಟಿ ಲೋಪರ್ ಗುರ್ಸಟ್ಟಿ ಯಾವ ಥರ ಬುದ್ಧಿ ಕಲ್ತಾಳು ನೋಡು. ಅಲ್ಲ ನನ್ನ ಮಗಿನೇ ಯಾಕೆ ಹಂಗೆ ಇದು ಮಾಡೋರವ್ವ? ಅಯ್ಯೋ ತಾಯಿ, ಏನಾರೇ ಅವಳು ಎರ್ತಿ ಕಿವಿಗೆ ಬಿದ್ದರೆ ಏನು ಗತಿ, ಏನು ಗತಿ ಅವ್ವ ನನಗಂತೂ ನಿಜವಾಗ್ಲೂ ನನಗೆ ಕೈ ಕಾಲೇನು ಇಲ್ಲಕ್ಕಿಲ್ಲ ಕಣವ ನಡುತ್ತವೆ ಬೋಸ್ರಿ. ಏನಾರು ತಲೆಗೆಡ್ಸ್ಕೊಬಿಟ್ರೆ ಏನು ಮಾಡೋದು? ಅಯ್ಯೋ ತಾಯಮ್ಮ, ಯಾಕುವೆ ಈ ವಿಷಯ ನಿನ್ನ ಕಿವಿಲೇ ಇರಲಿ, ಯಾರ ಕಿವಿಗೂ ಹಾಕಕ್ಕೆ ಹೋಗಬೇಡ ನೀನು, ನೀನು ಬಾಯಲ್ಲೇ ಇರಲಿ ಕಣವ. ಅದು ಯಾಕೆ ಬೇಕು ಯಾವ ಗಾಚಾರ ಮೇಲೆ? ಇವತ್ತು ಕೆಟ್ಟೊತ್ತಿನ ಕಾಲ ನನ್ನ ಗಂಡ ಹಿಂಗೆ ಮಾಡಿದ್ನಲ್ಲ ಅನ್ಕೊಂಡು ಹಿರಿಯವನಿಂದ ಹಂಗಾಯ್ತು, ಇವ್ ನೋಡ್ರಿ ಹಿಂಗೆ ಆಡ್ತಾನೆ ಅನ್ಕೊಂಡು ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಏನು ಮಾಡಬೇಕು? ಯಾರು ಕೊಟ್ಟು ಹೇಳ್ಬೇಡ ಕಣವ ನಿಂದ ಅಮ್ಮಯ್ಯ. ನಮ್ಮ ಮಾನ ಮರುವಾದಿ ಪ್ರಶ್ನೆ ನಿನ್ನ ಕಾಲ್ಗಾರೆ ಬೀಳ್ತೀನಿ ಕಂತಾಯಮ್ಮ. ಅಲ್ಲ ಕಣಮ್ಮ, ಸರಿ ಕತ್ ಬಿಡು, ನೀನು ಇವಳು ಚೆನ್ನಾಗಿ ಮಾತಾಡ್ತೀಯ, ನಾನೇನು ಬೇರೆ ಅವಳ ಬೇರೆಯವ್ರಿಗೆ ಹೇಳಂಗೆ ಹೇಳ್ತೀಯಲ್ಲ. ಹೋಗಮ್ಮಮ್ಮ, ಅದೇನು ಕೆಲಸ ನೋಡಗಮ್ಮ ಹೋಗಿ, ನಾನೇನು ಹೇಳಕ್ ಹೋಗ್ತಿದ್ದೆ ನಾನು, ನೀನು ಚೆನ್ನಾಗಿ ಹೇಳ್ತೀಯ ಕತೆ. ಓ ಸರಿ ಕಣಮ್ಮ, ನೀನುವೇ ಅಯ್ ಸರಿ ನೀನುವೇ ಅಂತ ಬುದ್ಧಿ ನಾನು ಕಲ್ತು ನಾನು ಹೇಳಕ್ಕೂ ಇಲ್ಲ. ಏನು ನಿನಗೂ ಹೇಳೋದು ಬೇಡ ಅನ್ಕೊಂಡೆ. ನಿಮ್ಮ ಅಮ್ಮಗ ಸುದ್ದಿ ಬಂದಿತ್ತು ನಾನು ಹೇಳಿದ್ವಮ್ಮ, ಏನೋ ನಮ್ಮದು ತಮ್ಮದು ಪಾಪ ಒಳ್ಳೆ ಹುಡುಗರು ಆಗಲಿ ನಾನು ಚೇನ್ಸ್ಕೊಂಡು ಬಾಳಿಲ್ಲ, ಈಗ ಯಾಕಿಂತ ಕಿತ್ತೋದ್ಲ ಅವ್ರಿಗೆ ಸವಾಸ ಮಾಡಿ ಚೇನ್ಸ್ಕೋಬೇಕು ಅನ್ನೋದೊಂದು ಉದ್ದೇಶಕ್ಕೆ ಹೇಳ್ದೆ ಹೊರ್ತು ಅಯ್ಯೋ ನಾನೇ ನನಗೆ ಯಾಕವ, ನಾನು ಯಾಕೆ ಹೇಳಕ್ ಹೋಗೋಣ ಕೇಳಕ್ಕೆ ಹೋಗೋಣ, ಯಾಕೆ ಬೇಕು ನನಗೆ ಅವೆಲ್ಲವ ಆ ಸವಾಸಗಳೇ ಬೇಡ ಕಣಮ್ಮ ನನಗೆ. ನಾನು ಹೇಳ್ತೀನಿ ಕೇಳು, ಅವಳಿಗೆ ಹೇಳಕ್ ಹೋಗ್ಬೇಡ ಸುನೀತನ್ಗೆ, ನಿನ್ನ ಮೊಮ್ಮಗನಿಗೆ ಸರಿಯಾಗಿ ಹೋಗಿ ನೀನು ಹೇಳ್ತೀನಿ ಕೇಳು, ಹೋಗಿ ಸರಿಯಾಗಿ ಅವನಿಗೆ. ಅವ್ನು ಲೋಪರ್ ಬಾಯಿ ಮುನ್ನಾಕ ಹಿಂಗೂ ಬುದ್ಧಿ ಕಲ್ತ್ಕೊಂಡಾರ ಮನೇಲಿ ಇರ್ತಿಲ್ವಾ? ನಿಮ್ಗೆ ಇವೆಲ್ಲ ಚೆಂಗ್ಲಾಟ ಬೇಕಾ? ಆವತ್ತಿನ ಕಾಲದಿಂದ ನೀವು ಅಷ್ಟು ಒಳ್ಳೇದು ಅನ್ಸ್ಕೊಬಿಟ್ಟು ಈಗ ಕಲಿಬಾರ್ದು ಕಲ್ತಿದ್ದಾನೆ ತೊಡಗಲ್ಲ ಇವನು. ಕಲಿಬಾರ್ದನೆ ಕಲ್ತವನೆ ಕಣವ, ಕೇಳ್ಗಲ್ ನಾಯಿ ಮೊಟ್ಟಿತ್ತು ನಂಗೆ.
ಏನು ಮಾಡಿ ಏನು ಮಾಡೋಣ ಅಂದ್ರೆ ಉಗ್ಯಮ್ಮ ಚೆನ್ನಾಗಿ. ಇನ್ನೊಂದು ಮನೆ ತಕೋ, ನಿಂಗೆ ಸರಿಯಾದ ಕೆಲಸ ಮಾಡ್ತೀನಿ, ಹೋಗ್ಬೇಡ ಕಣ ಗುಲಾಮ ಅಂದ್ಬಿಟ್ಟು ಚಂದಾಗಿ ಹೋಗಿ ನೀನು. ಹೋಗಿತೀನಿ ಹೋಗಿತೀನಿ, ಆ ಮುಂಡ್ಯಾರ್ಗೂ ಹೋಗಿತೀನಿ, ಆ ನನ್ನ ಮಗನಿಗೂ ಹೋಗಿತೀನಿ. ಲೋಪರ್ ನನ್ನ ಮಗನಿಗೆ. ಅಯ್ಯೋ, ಅವ್ರು ಊನ್ ಗೊತ್ತಾದ್ರೆ ಬುಟ್ಟಾಳು ಹೂವ ರಾಕ್ಸಿ ಕುಣಿ ಅನ್ಕೊಂಡು ಬಿಡ್ತಾಳೆ. ಅದಕ್ಕೆ ಇನ್ನು ಇದನ್ಗೆ ಅವಳಿಗೆ ಹೇಳಿದ್ರೆ ಶ್ವಾಸ ಗಿಸ್ ಕೂತಾಗ್ಬಿಟ್ರೆ ವೇಣ್ಗೆ ಸುನಿತನ್ಗೆ ಬೋಸ್ಗೆ ಹೆಂಗ್ಸ್ ಬೇರೆ ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನವ ಮಾಡೋದು, ಅದು ಬೇರೆ ಭಯ ನನಗೆ. ಅಲ್ಲಿ ಗಂಟ ಹೋಗ್ಬೇಡ ನೀನು, ಅವನಿಗೆ ಹೇಳು ಬುದ್ಧಿಯ ನೀನು. ಅಲ್ಲಿ ಗಂಟ ಅವ್ರಿಗೆಲ್ಲ ಹೇಳಿ ಯಾಕೆ ಅವ್ರಿಗೆ ಟೆನ್ಷನ್ ಕೊಟ್ಟಿಯ ನೀನು? ಯಾರಿಗೂ ಹೇಳೋದು ಬೇಡ, ಅವ್ನಿಗೆ ನ್ಯಾಯ ಬುದ್ಧಿ ಕಲ್ತ್ಕೊಂಡು ಹೋಗು, ಬಾಟ ಮಾಡ್ಕೊಂಡು ಅಂತ ಉಗ್ಯಮ್ಮ ನೀನು. ಉಗ್ಯಷ್ಟಿಲ್ವಮ್ಮ ನೀನು? ಸಾಕಿಲ್ವ ತಿಕ್ಕಮ್ಮಕ್ಕ ತೊಳ್ದು ನಿನ್ನ ಮಾತು ಕೇಳಕ್ಕಿಲ್ವ ಅವನು? ಅಯ್ಯೋ ಏನು ಕೇಳೋಣ ಏನೋ ಕಾಣೆ ಕಣವ ನಿಜವಾಗ್ಲೂ ತಾಯಮ್ಮ. ಕೇಳ್ದ ನಾಯಿ ಮೊಟ್ಟೆ ಇತ್ತು ಅನ್ನಂಗೆ ಕಲಿಬಾರ್ನೆ ಕಲ್ತವೆ, ಕಲಿಬಾರ್ನೆ ಕಲ್ತವೆ ಕಣವ. ಥೂ, ನನಗೆ ನಾಚಿಕೆ ಆಯ್ತದ, ನನಗೆ ನಿಜವಾಗ್ಲೂ ನಾಚಿಕೆ ಆಯ್ತದ. ನನ್ನ ಮಗನಿಗೆ ಇಳಿಸ್ತೀನಿ ಕಣವ, ಇಳಿಸ್ತೀನಿ, ಸುಮ್ಮನೆ ಬುಡಕ್ಕಿಲ್ಲ ನನ್ನ ಮಗನ್ನ. ಗಾಳಿ ಗರವೆ ನಾನು ತೆಗಿತೀನಿ ಸುಮ್ಮನಿರು ಲೋಪ ನನ್ನ ಮಗನೇನ. ಅಲ್ಲ, ಸಜ್ಜನರು ಸಂಘ ಮಾಡಬೇಕು, ದುರ್ಜನರು ಸವಾಸಕ್ಕೋಬೇಡ್ದು ಅಂತ ಗೊತ್ತಿಲ್ವವ ಇವನಿಗೆ? ಒಂದು ಬಾಲಿ ಮುಣ್ಣ ಹಾಕಕ್ಕನ್ ಹೋಗು. ಏನಂಗೆ ಹೊಟ್ಟೆ ಉರ್ಸವ ಮುಂಡೆ ಮಗ. ಅಯ್ಯೋ, ಎಲ್ಲರೂ ಹೆಣ್ಣು ನೋಡಮ್ಮ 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 ಮದುವೆ ಆಯ್ತೀನಿ ಅಂತಿದ್ದ. ಈಗ ಚಿಂದಂತ ಹೆಣ್ಣು ಹಾರ್ಕೋಯ್ಕಿಲ್ಲ, ಮೂರ್ಗೆ ಬರೋಕಿಲ್ಲ ಪಾಪ ಹೆಣ್ಣು. ಎಷ್ಟು ಚಂದಾಗಿ ವಾಗ್ದಾನ ಮಾಡ್ಕೊಂಡು ಮನೆ ಗುಟ್ಟ ಇಷ್ಟನ್ನು ಬಿಟ್ಕೊಡ್ದಂಗೆ ಈ ಚಲಿ ಹೆಂಗೆ ಬಾಟ ಮಾಡ್ಕೊ ಓದೋದು? ಅದಕ್ಕಿಂತ ಎರ್ತಿ ಬೇಕಾ ಈ ಮುಕ್ಕನ್ಗೆ? ನಿನ್ನ ಬಾಯಲ್ಲಿ ಮಣ್ಣಾಕ ಹಿಂಗೆ ಬುದ್ಧಿ ಕಲ್ತದಲ್ಲ, ಸರಿಯಾ ಇದು ಇದ್ರ ಬಾಯಲ್ಲಿ? ಸರಿ ಆಯಿತು, ನಾನು ಹೇಳ್ದೆ ಅಂತ ಹೇಳ್ಬೇಡ ನೀನು, ಸುಮ್ಮನೆ ಕೇಳು. ಯಾಕೆ ಹೋಗಿದೆ ನೀನು ಮೀನ್ಸರ್ ಉಣ್ಣಕ್ಕೆ ಅವ್ರ ಮನೆಗೆ? ಬರ ಬಂದಿತ್ತ ನಿನಗೆ ಅಂತ ಕೇಳಮ್ಮ ನೀನು, ನನ್ನ ಸುದ್ದಿ ಹೇಳ್ಬೇಡ. ಗೊತ್ತಾಯ್ತದಕ್ಕ ತಗೋ ಅವ್ನಿಗೆ, ನೀನು ಹೇಳಿ ಬಿಡ್ಲಿ, ಒಟ್ಟು ಗೊತ್ತಾಗೋದು ಗೊತ್ತಾಯ್ತದೆ, ನೀನು ಅಂತ ಹೇಳಕ್ ಹೋಗ್ಬೇಡ. ಅದು ಯಾಕೆ ಬೇಕು ನನಗೆ ನಿಷ್ಠುರ ಮಾಡ್ಕೊಳಕ್ ಆಯ್ಕಿಲ್ಲ. ಹೋಯ್ತಾ ಬರ್ತಾ ಮಾತಾಡಿಸ್ತಾನೆ ಅಷ್ಟು ಚೆನ್ನಾಗಿ ಅಕ್ಕ ಗಿಕ್ಕ ಅಮ್ಮ ಗಿಮ್ಮ ಅನ್ಕೊಂಡು, ಅದೇ ಯಾಕೆ ಬೇಕು? ಅಯ್ಯೋ, ಅದೊಳ್ಳೆ ಸರಿ ಕಣವ, ಏನೋ ಒಳ್ಳೇದ್ ಕಲ್ವ ನೀನು ಹೇಳಿದ್ದು, ನಿನ್ನೆ ಸಿಕ್ಸಾರ ಬೇಡಕ್ಕನ್ ಸುಮ್ಕಿರವ. ಅಯ್ಯೋ ಏನಿಲ್ಲ, ನೀನು ತಲೆಗೆಡ್ಸ್ಕೊಬೇಡ ತಾಯಮ್ಮ, ನಾನೇನು ಕೇಳಕ್ಕೆ ಹೋಗಿಲ್ಲ ಕತ್ತೆ, ಸುಮ್ಮನಿರು. ನೀನು ಕೇಳ್ತೀನಿ ಅಂದ್ರೆ ನೀನು ಹೇಳ್ದೆ ಅಂತ ನಾನು ಹೇಳಕ್ಕಿಲ್ಲ, ಸರಿಯವ? ಸರಿ ಕಣಮ್ಮ, ಆಯಿತು, ಕಾಫಿ ಕುಡಿವೆ. ಬತ್ತೀನಿ ಬತ್ತೀನಿ ತಾಡವ, ಮನೆ ತಕ್ಕ ಹೋಗಿದ್ದು ನನ್ನ ಮಗನಿಗೆ ಗಾಳಿ ಗರ ತೆಗೆದ್ಬಿಟ್ಟು ಬತ್ತೀನಿ, ಸುಮ್ಕಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.